ನಮಸ್ಕಾರ. ನೋಡಿ, ಇವಾಗ ಪ್ರೆಸೆಂಟಾಗಿ ಎಂಟು ಹತ್ತು ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಿರೋದು sirsi ಕೇಂದ್ರ ಬಸ್ ನಿಲ್ದಾಣ night vlog. ನೋಡಿ, ಇಲ್ಲಿ ಹೋಗ್ತಿರೋದು ಗ್ರಾಮಾಂತರ ಸಾರಿಗೆ sirsi ಡಿಪೋ ಗಾಡಿದು, sirsi ಹುಕ್ಕಳ್ಳಿ. ಆಮೇಲೆ ಫ್ರೆಂಡ್ಸ್, ಅಲ್ಲೇನು ಇದೆಯಲ್ಲ ಗಾಡಿ ಬಂದ್ಬಿಟ್ಟದು ಹುಬ್ಬಳ್ಳಿ sirsi ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ಹುಬ್ಬಳ್ಳಿ sirsi, ಹುಬ್ಬಳ್ಳಿ ಮುಂಡಗೋಡು sirsi. ಆಮೇಲೆ ಇಲ್ಲಿ ಬರ್ತಾ ಇರೋ ಗಾಡಿ ನೋಡಿ, ಇದು ಬನವಾಸಿ ಗಾಡಿ. ಇದು ಸಿಂಧನೂರು ಬನವಾಸಿ ಗಾಡಿ ನೋಡಿ. ಸಿಂಧನೂರು, ಗಂಗಾವತಿ, ಗದಗ್, ಕೊಪ್ಪಳ, ಗಂಗ್ ಗದಗ್, ಹುಬ್ಬಳ್ಳಿ, ಮುಂಡಗೋಡು, sirsi ಬನವಾಸಿ ಗಾಡಿ. ಸಿಂಧನೂರು ಬನವಾಸಿ ಗಾಡಿ ಅದು. ಅಲ್ಲಿ ಆಮೇಲೆ ನೆಕ್ಸ್ಟ್ ಇಲ್ಲಿ ಬೇರೆ ಬೇರೆ ಗಾಡಿಗಳಿದ್ದಾವೆ, ನೋಡೋಣ ಇದು ಯಾವ್ದು ಅಂತೇಳಿ. ಈ ದೊಡ್ಡ ಬೋರ್ಡಲ್ಲಿ ನಿಲ್ಸಿರೋ ಬಂದು sirsi ಡಿಪೋ ಗಾಡಿ ಇದು, ಇಲ್ಲಿರೋ ಗಾಡಿ. ಇವಾಗ ಎಂಟು ಹತ್ತು ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು sirsi ಬಸ್ ನಿಲ್ದಾಣ. ನೋಡಿ, ಒಳಗಡೆ ಹೋಗ್ತಾ ಇದ್ವಿ. ಗಾಡಿಗಳೇನೋ ಸುಮಾರಾಗಿದ್ದಾವೆ. ನೋಡಿ, ಮೂರು ನಾನೇ ಸ್ಲೀಪರ್ ಕೋಚ್ ಗಾಡಿ, ಆಲ್ಮೋಸ್ಟ್ ಬೆಂಗಳೂರು ಅಂತೀನಿ, ಬಟ್ ರೂಟ್ಗಳೆಲ್ಲ ಬೇರೆ ಬೇರೆ ಇರ್ತವೆ. ಸ್ವಲ್ಪ ನೋಡಿಬಿಡೋಣ. ಫಸ್ಟ್ ನೋಡಿ, ಇಲ್ಲಿ ಬಂದಿರೋದು ಅಂಕೋಲಾ ಗೋಕರ್ಣ ಬೆಂಗಳೂರು ಗಾಡಿ. ಅಂಕೋಲಾ ಗೋಕರ್ಣ sirsi ವಾಯ ಕಾಣಿಸ್ತಾ ಇಲ್ಲ, ನೋಡೋಣ ಯಾವ್ದು ಅಂತೇಳಿ. ಅಂಕೋಲಾ ಡಿಪೋ ಗಾಡಿ ಇದು. ನೋಡಿ, sirsi ದಾವಣಗೆರೆ ಗಾಡಿ. ಅಂಕೋಲಾ ಗೋಕರ್ಣ sirsi ದಾವಣಗೆರೆ ಬೆಂಗಳೂರು ಗಾಡಿ ನೋಡಿ ಇದು ಬಿ ಎಸ್ ಸಿಕ್ಸ್ ಗಾಡಿ. ಅಂಕೋಲಾ ಡಿಪೋ ನೋಡಿ ಗಾಡಿ ಕಾಣಿಸ್ತಿರೋದು ಒಂದೇ ಬಿ ಎಸ್ ಸಿಕ್ಸ್ ಗಾಡಿ, ಅಂಕೋಲಾ ಗೋಕರ್ಣ ಬೆಂಗಳೂರು. ಇವಾಗ ಎಂಟು ಹತ್ತು ಟೈಮ್ ಫ್ರೆಂಡ್ಸ್. ಈ ಟೈಮಲ್ಲಿ ಲಾಗ್ ಮಾಡ್ತಿರೋದು sirsi ಹೊಸ ಬಸ್ ನಿಲ್ದಾಣ ಲಾಗ್ ಮಾಡ್ತಿರೋದು. ಆಮೇಲೆ ನೋಡಿ, ಇಲ್ಲಿ ಮೂರು ಗಾಡಿ ಸ್ಲೀಪರ್ ಇದಾವೆ. ಮೂರು ಗಾಡಿ sirsi ಬೆಂಗಳೂರು ಗಾಡಿನೇ, ಬಟ್ ಒಂದೊಂದು ಗಾಡಿ ಒಂದೊಂದು ರೂಟಲ್ಲಿ ಹೋಗ್ತಾ ಇದಾವೆ. ನೋಡಿ, ಇಲ್ಲಿರೋ ಗಾಡಿ ಫಸ್ಟ್ ಒಂದು sirsi ಶಿವಮೊಗ್ಗ ಬೆಂಗಳೂರು ಗಾಡಿ ಇಲ್ಲಿ ಕಾಣಿಸ್ತಿರೋದು. sirsi ಬನವಾಸಿ ಸೊರಬ ಶಿರಾಳಕೊಪ್ಪ ಶಿಕಾರಿಪುರ ಶಿವಮೊಗ್ಗ ಬೆಂಗಳೂರು ನಾನೇ ಸ್ಲೀಪರ್ ಕೋಚ್ ಗಾಡಿ sirsi ಡಿಪೋ ನೋಡಿ ಫಸ್ಟ್ ಒಂದು ಗಾಡಿ ಇಲ್ಲಿ. ಆಮೇಲೆ ಹಿಂದೆ ಒಂದು ಗಾಡಿ ಇದೆ ಇನ್ನೊಂದು. ಓ, ಇದು ಮೈಸೂರು ಗಾಡಿ ನೋಡಿ ಇಲ್ಲಿರೋದು, sirsi ಮೈಸೂರು ಗಾಡಿ. sirsi ಶಿವಮೊಗ್ಗ ಮೈಸೂರು ಇಲ್ಲಿರೋ ಗಾಡಿ. sirsi ಬನವಾಸಿ ಸೊರಬ ಶಿಕಾರಿಪುರ ಶಿವಮೊಗ್ಗ ಮೈಸೂರು sirsi ಮೈಸೂರು ಗಾಡಿ. ಒಂದು ಗಾಡಿ sirsi ಸೇಮ್ ರೂಟಲ್ಲಿ ಶಿವಮೊಗ್ಗವರೆಗೆ ಹೋಗಿ ಶಿವಮೊಗ್ಗದಿಂದ ಒಂದು ಗಾಡಿ ಮೈಸೂರು ಹೋಗುತ್ತಾ, ಇನ್ನೊಂದು ಗಾಡಿ ಬೆಂಗಳೂರು ಹೋಗುತ್ತಾ. ಆಮೇಲೆ ಇಲ್ಲಿ ಬೇರೆ ಗಾಡಿ ಇದೆ. ಇದು ಬಂದ್ಬಿಟ್ಟು ನೋಡಿ, ಇಲ್ಲೊಂದು ಸ್ಲೀಪರ್ ಕಾಸು ಕೋಚ್ ಗಾಡಿ ಇದೆ. ಇದು ಬಂದ್ಬಿಟ್ಟು sirsi ಬೆಂಗಳೂರು ಇದನ್ನು, ಬಟ್ ರೂಟ್ ಬೇರೆ. sirsi ಸಿದ್ದಾಪುರ್ ಸಾಗರ ಶಿವಮೊಗ್ಗ ಬೆಂಗಳೂರು. ನೋಡಿ, sirsi ಸಿದ್ದಾಪುರ್ ಸಾಗರ ಶಿವಮೊಗ್ಗ ಬೆಂಗಳೂರು ವಯಾ ಗೋಳಿಮಕ್ಕಿ ಆರ್ ಸಿ ಕಟ್ಟ ಚಿತ್ರದುರ್ಗ. ನೋಡಿ, sirsi ಡಿಪೋ sirsi. ಓ, ಶಿವಮೊಗ್ಗ ಹೋಗಿ ಶಿವಮೊಗ್ಗ ಚಿತ್ರದುರ್ಗ, ಚಿತ್ರದುರ್ಗನ ಬೆಂಗಳೂರು ಹೋಗುತ್ತೆ. ಡೈರೆಕ್ಟ್ ಶಿವಮೊಗ್ಗದಿಂದ ಬೆಂಗಳೂರು ಹೋಗಲ್ಲ, ರೂಟ್ ಬೇರೆ ನೋಡಿ. ಇಲ್ಲಿಂದ ಶಿವಮೊಗ್ಗ ಚಿತ್ರದುರ್ಗ ಬೆಂಗಳೂರು ಇದು. sirsi ಸಿದ್ದಾಪುರ್ ಸಾಗರ ಶಿವಮೊಗ್ಗ ಚಿತ್ರದುರ್ಗ ಬೆಂಗಳೂರು ಉತ್ತರ ಕನ್ನಡ ವಿಭಾಗ sirsi ಡಿಪೋ ನೋಡಿ. ಮೂರು ಸ್ಲೀಪರ್ ಕೋಚ್ಗಳು ನಿಂತಿರೋ ಗಾಡಿ, ಮೂರು ಸ್ಲೀಪರ್ ಕೋಚ್ ಗಾಡಿ, ಒಂದೊಂದು ಗಾಡಿ ಒಂದೊಂದು ರೂಟಲ್ಲಿ ಹೋಗುತ್ತೆ.
ನೋಡಿ, ಮುಂದೆ ಒಂದು ಬನವಾಸಿ ಗಾಡಿ, ಸಿಂಧನೂರು ಬನವಾಸಿ ಗಾಡಿ ಆಗಲೇ ಬಂತಲ್ಲ, ಇವಾಗ ಇಲ್ಲಿ ಪಾಯಿಂಟಲ್ಲಿದೆ. ನೋಡೋಣ ಯಾವ ಗಾಡಿ ಅಂತೇಳಿ. ಗ್ರಾಮಾಂತರ ಸಾರಿಗೆನೂ ಇದ್ದಾವೆ ಒಳಗಡೆ, ನೋಡೋಣ ಫ್ರೆಂಡ್ಸ್. ಇದು ರೀಸೆಂಟ್ಲಿ ಓಪನ್ ಆಗಿದೆ ಬಸ್ ಸ್ಟ್ಯಾಂಡು. ಮೊದಲಲ್ಲಿ ಬಸ್ ಸ್ಟ್ಯಾಂಡನ್ನ ಕಟ್ತಾಯಿದ್ರು, ಅಲ್ಲಿ ಬೇರೆ ಕಡೆ ಹಾಕ್ತಾಯಿದ್ರು ಪಾಯಿಂಟ್ ಗಾಡಿ ಮುಂದೆ, ಬಸ್ ಸ್ಟ್ಯಾಂಡ್ ಮುಂದ್ಗಡೆ. ನೋಡಿ ಇಲ್ಲಿ ಬನವಾಸಿ ಸಿಂಧನೂರು. ಓ, ಇಲ್ಲಿಂದ ಪೋರ್ಟ್ ಚೇಂಜ್ ಆಗಿದೆ. ಇದು ಬಂದ್ಬಿಟ್ಟು ಫಸ್ಟ್ ಅಲ್ಲಿ ಎಂಟ್ರಿ ಆಗಬೇಕಾದ್ರೆ ಸಿಂಧನೂರು ಬನವಾಸಿ ಅಂತಿತ್ತು. ಇವಾಗ ಬನವಾಸಿನೇ ಹೋಗಿಲ್ಲ ಗಾಡಿ, ಸಿಂಧನೂರಿಂದನೇ ಯಲ್ಲಾಪುರ ಹೋಗ್ತಾ ಇದೆ. ಇದು ಸಿರ್ಸಿಯಿಂದನೇ ಯಲ್ಲಾಪುರ ಹೋಗ್ತಾ ಇದೆ. ನೋಡಿ, ಬೋರ್ಡ್ ಮಾತ್ರ ಬನವಾಸಿ ಯಲ್ಲಾಪುರ ಅಂತ ಹಾಕಿದ್ದಾರೆ. ಬನವಾಸಿ, sirsi, ಉಮ್ಮಚೇರಿ, ಮಚ್ಚಿಕೆರೆ, ಯಲ್ಲಾಪುರ ಗಾಡಿ. ಬಟ್ ಇದು ಬನವಾಸಿ ಹೋಗ್ತಾ ಇಲ್ಲ ಗಾಡಿ, ಬನವಾಸಿ ಸಿರ್ಸಿಯಿಂದನೇ ರಿಟರ್ನ್ ಆಗ್ತಾ ಇದೆ. ಬೋರ್ಡ್ ಮಾತ್ರ ಸಿಂಧನೂರಿಂದ ಬಂದಿದೆ ಗಾಡಿ, ಸಿಂಧನೂರು ಬನವಾಸಿ ಗಾಡಿ ಇದು ಬಂದಿರೋದು. ಬಟ್ ಬನವಾಸಿ ಹೋಗ್ಲಾರ್ದೆ ಇಲ್ಲೇ ಬೋರ್ಡ್ ಚೇಂಜ್ ಮಾಡಿಬಿಟ್ಟಿದ್ದಾರೆ ನೋಡಿ ಆಲ್ರೆಡಿ ಸಿರ್ಸಿಯಲ್ಲಿ. ಅಂಕೋಲಾ ಡಿಪೋ, ಯಲ್ಲಾಪುರ್ ಬಟ್ ಹೋಗ್ತಾರೆ ಗಾಡಿ. ಡಿಪೋ ಮಾತ್ರ ಅಂಕೋಲ ಇದೆ, ಬಟ್ ಇನ್ನೂ ಟ್ರಾನ್ಸ್ಫರ್ ಆಗಿಲ್ಲ ಗಾಡಿ ಇದು. ಆಮೇಲೆ ಇಲ್ಲಿರೋ ಗಾಡಿ ಗ್ರಾಮಾಂತರ ಸಾರಿಗೆ ನೋಡಿ, ಇದು ಇಲ್ಲಿರೋದು sirsi ಸಾಲ್ಕಣೆ sirsi ಅಂತೇಳಿ ಗ್ರಾಮಾಂತರ ಸಾರಿಗೆ ಇದು. sirsi ಸಾಲ್ಕಣೆ sirsi ಗ್ರಾಮಾಂತರ ಸಾರಿಗೆ. ಆಮೇಲೆ ಈ ಕಡೆ ಒಂದು ಇಲ್ಲೊಂದು ಎರಡು ಗಾಡಿ ಇದೆ, ಇವು ಯಾವ ನೋಡೋಣ. ನೋಡಿ ಇಲ್ಲಿ ಹೋಗ್ತಾ ಇರೋದು ಕೆ ಎಚ್ ಬಿ ಅಂತಿದೆ ಬೋರ್ಡು, sirsi ಡಿಪೋ ಸಿಟಿ ಗಾಡಿ ಕೆ ಎಚ್ ಬಿ. ಆಮೇಲೆ ಇಲ್ಲಿ ಒಂದು ಗ್ರಾಮಾಂತರ ಸಾರಿಗೆ ಇದೆ, ಇದು sirsi ಡಿಪೋನೇ. sirsi ಗೋಳಿಮಕ್ಕಿ sirsi ನೋಡಿ ಗ್ರಾಮಾಂತರ ಸಾರಿಗೆ, sirsi ಗೋಳಿಮಕ್ಕಿ sirsi. ರಣಧೀರ್ ಅಂತೇಳಿ ಇದೆ, ವೀರೇಶಣ್ಣಂದು ಬೋರ್ಡ್ ಅದು ರಣಧೀರ್ ಅಂತೇಳಿ ಬೋರ್ಡಲ್ಲಿ ಸಣ್ಣದಾಗಿ ರಣಧೀರ್ ಅಂತ ಬರೆದಿದ್ದಾರೆ. ಇಲ್ಲೊಂದು ನಿಂತಿದೆ ಗಾಡಿ, ಈ ದೊಡ್ಡ ಬೋರ್ಡಲ್ಲಿ ನಿಂತಿದೆ ಗಾಡಿ ಫ್ರೆಂಡ್ಸ್. ಇದು sirsi ಡಿಪೋ ಗಾಡಿ ಫ್ರೆಂಡ್ಸ್. ಎಂಟು ಗಂಟೆ ಹತ್ತು ನಿಮಿಷ ಟೈಮು. ಈ ಟೈಮಲ್ಲಿ ನಾವು ನೋಡಿ sirsi ಕೇಂದ್ರ ಬಸ್ ನಿಲ್ದಾಣ, ಹೊಸ ಬಸ್ ಸ್ಟ್ಯಾಂಡ್ ಇದು, ಮೊದಲು ಇರಲಿಲ್ಲ, ಇನ್ನೂ ಓಪನ್ ಆಗಿದ್ದಿಲ್ಲ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ sirsi ಕೇಂದ್ರ ಬಸ್ ನಿಲ್ದಾಣ. ಸುಮಾರು ಸಲ ಒಬ್ರು ಕೇಳ್ತಾ ಇದ್ರು, sir Sirsi bus stand Sirsi bus stand ಅಂತ. ನೋಡಿ sir, Sirsi bus stand night vlog ಮಾಡ್ತಾ ಇರೋದು ಎಂಟು ಹತ್ತು ಟೈಮು, ಈ ಟೈಮಲ್ಲಿ ಲಾಗ್ ಮಾಡ್ತಾರೆ sirsi ಬಸ್ ನಿಲ್ದಾಣ. ಇಲ್ಲಿ ಮೂರು ಗಾಡಿ ಸ್ಲೀಪರ್ ಗಾಡಿ ನಿಂತಿವೆ, ಅದರಲ್ಲಿ ಒಂದು ಗಾಡಿ ಮೈಸೂರು, ಇನ್ನೆರಡು ಗಾಡಿ ಬೆಂಗಳೂರು, ಬಟ್ ಬೇರೆ ಬೇರೆ ರೂಟಲ್ಲಿ ಹೋಗ್ತಾ ಇರೋದು. ಆಮೇಲೆ ಒಂದು ನಾರ್ಮಲ್ ಸಾರಿಗೆ ಇದೆ, ಅದನ್ನು ಅಂಕೋಲಾ ಡಿಪೋ ಗಾಡಿ, ಅಂಕೋಲಾ ಗೋಕರ್ಣ ಬೆಂಗಳೂರು ಗಾಡಿ ಅಲ್ಲಿ ಪಕ್ಕದಲ್ಲಿರೋದು. ಆಮೇಲೆ ಇಲ್ಲಿರೋ ಗಾಡಿ ಬನವಾಸಿ ಯಲ್ಲಾಪುರ ಗಾಡಿ ನೋಡಿ. ನೋಡಿ ಎರಡು ಸ್ಲೀಪರ್ ಕೋಚ್ಗಳು ಎರಡು ಬೆಂಗಳೂರು ಗಾಡಿ ಹೋಗ್ತಾ ಇದೆ ಇವಾಗ. ಒಂದು sirsi ಸಿದ್ದಾಪುರ್ ಸಾಗರ ಶಿವಮೊಗ್ಗ ಬೆಂಗಳೂರು ಗಾಡಿ, ಅದು ಮೂವ್ ಆಗ್ತಾ ಇದೆ ಗಾಡಿ. ಅದ್ರ ಹಿಂದೆನೇ ಇನ್ನೊಂದು ಗಾಡಿ ಬಂದ್ಬಿಟ್ಟು ಇದು ಬನವಾಸಿ ಬನವಾಸಿ, ಸೊರಬ, ಶಿವಮೊಗ್ಗ, ಚಿತ್ರದುರ್ಗ, ಬೆಂಗಳೂರು ಇದು ಮೂವ್ ಆಗ್ತದೆ ಗಾಡಿ. ಅದರಿಂದ ಇವಾಗ ಒಂದು ಗಾಡಿ ಬರ್ತಾ ಇರೋಬಿಟ್ಟು ಮಡಿಕೇರಿ ಯಲ್ಲಾಪುರ ಗಾಡಿ ನೋಡಿ, ಜಸ್ಟ್ ಬಂದಿರೋ ಗಾಡಿ ಮಡಿಕೇರಿ ಯಲ್ಲಾಪುರ ಗಾಡಿ. ಫ್ರೆಂಡ್ಸ್ ನೋಡಿ ಈಗ ಬಂದಿರೋ ಮಡಿಕೇರಿ ಯಲ್ಲಾಪುರ, ಮಡಿಕೇರಿ, ಅರ್ಚಿ ಶಿವ ಹಾಸನ, ಅರಸೀಕೆರೆ, ಕಡೂರು, ಶಿವಮೊಗ್ಗ, ಸಾಗರ, ಸಿದ್ದಾಪುರ, sirsi, ಯಲ್ಲಾಪುರ ಗಾಡಿ ನೋಡಿ. ಯಲ್ಲಾಪುರ ಡಿಪೋ, ಉತ್ತರ ಕನ್ನಡ ವಿಭಾಗ ಯಲ್ಲಾಪುರ ಡಿಪೋ ನೋಡಿ ಜಸ್ಟ್ ಬಂದಿರೋ ಗಾಡಿ ಮಡಿಕೇರಿ ಯಲ್ಲಾಪುರ ಬಿ ಎಸ್ ಸಿಕ್ಸ್ ಗಾಡಿ. ಫ್ರೆಂಡ್ಸ್ ಇಲ್ಲೆಲ್ಲ ಫುಲ್ಲು ಡೆಕೋರೇಷನ್ ಇತ್ತು ಗಾಡಿ, ಬಟ್ ಇದು ಡಿ ಸಿ ಆರ್ಡರ್ ಆಗಿಂದ ಇದನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ. ಡೆಕೋರೇಷನ್ ಎಲ್ಲ ತೆಗೆದು ಮಾಮೂಲಿ ಗಾಡಿ ಹೋಗುತ್ತೆ ನೋಡಿ ಇವಾಗ. ಮಡಿಕೇರಿ ಯಲ್ಲಾಪುರ ಪಕ್ಕದಲ್ಲಿರೋದು ಬನವಾಸಿ ಯಲ್ಲಾಪುರ ನೋಡಿ. ಅಲ್ಲಿ ಸ್ಲೀಪರ್ ಗಾಡಿ ಹೋಗ್ತಾ ಇದೆ ಇವಾಗ ಆಲ್ರೆಡಿ ಬೆಂಗಳೂರು. ಎರಡು ಸ್ಲೀಪರ್ ಗಾಡಿನ ಬೆಂಗಳೂರು ಹೋಗ್ತಾ ಇರೋದು ಇವಾಗ ಎಟ್ ಎ ಟೈಮಲ್ಲಿ. ಫ್ರೆಂಡ್ಸ್ ಟೋಟಲ್ ಆಗಿ ಸಿರ್ಸಿಯಿಂದ ನಾಲ್ಕು ಸ್ಲೀಪರ್ ಕೋಚ್ ಗಾಡಿ ಬೆಂಗಳೂರಿಗೆ ಹೋಗ್ತಾ ಇದ್ದಾವೆ. ಇವಾಗ ನಾವು ನೋಡ್ತಾ ಇರೋ ಪ್ರಕಾರ ಎರಡು ಗಾಡಿ, ಇನ್ನೆರಡು ಗಾಡಿ ಆಲ್ರೆಡಿ ಮೂವ್ ಆಗಿರೋ ಅಥವಾ ಇನ್ನೂ ಬರಬೇಕು ನೋಡೋಣ. ಸದ್ಯಕ್ಕಂತೂ ಇವಾಗ ಎರಡು ಗಾಡಿ ಹೋಗ್ತದೆ. ಒಂದು ಗಾಡಿ ಮೈಸೂರು, ಎರಡು ಗಾಡಿ ಬೆಂಗಳೂರು ಹೋಗ್ತಾರೆ. ಆಮೇಲೆ ಬನವಾಸಿ ಯಲ್ಲಾಪುರ ಗಾಡಿನೂ ಮೂವ್ ಆಗ್ತಾಯಿದೆ ಗಾಡಿ ಇವಾಗ. ಬನವಾಸಿ, sirsi, ಮಚ್ಚಿಗಿ, ಮಾಚಿನಹಳ್ಳಿ, ಯಲ್ಲಾಪುರ ಗಾಡಿ ಹೋಗ್ತಾ ಇರೋದು. ಬನವಾಸಿ ಯಲ್ಲಾಪುರ ಗಾಡಿ ಯಲ್ಲಾಪುರ ಹೋಗ್ತಾರೆ. ಅಂಕೋಲಾ ಡಿಪೋನ, ಬಟ್ ಯಲ್ಲಾಪುರ ಹೋಗುತ್ತೆ, ಯಲ್ಲಾಪುರ ಟ್ರಾನ್ಸ್ಫರ್ ಆಗಿರೋದು ಗಾಡಿ ಬನವಾಸಿ ಯಲ್ಲಾಪುರ. ನೋಡಿ ಎಂಟೂವರೆ ಟೈಮು, ಈ ಟೈಮಲ್ಲಿ ಬಂದಿರೋದು ಹಾವೇರಿ ಡಿಪೋ ಗಾಡಿ. ಹಾವೇರಿ sirsi ಹಾವೇರಿ ಗಾಡಿ. ಹಾವೇರಿ ಇವಾಗ ಹಾವೇರಿ ಡಿಪೋ, ಹಾವೇರಿ sirsi ಹಾವೇರಿ. ಜಸ್ಟ್ ಇವಾಗ ಎಂಟು ಮೂವತ್ತೆರಡು ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ. ಕೆ ಎಮ್ ಎಸ್ ಪಡ್ಬಿಡಿ ಗಾಡಿ ನೋಡಿ, Ashok Leyland B S four ಗಾಡಿ, ಹಾವೇರಿ sirsi ಹಾವೇರಿ. ಜಸ್ಟ್ ಅದಾಗಿ ಮುಂದೆ ಒಂದು ಗಾಡಿ ಬರ್ತದೆ, ಇದು ಸಾಗರ ಗಾಡಿ ಅನ್ಕೊತೀನಿ. ಎಸ್, ಸಾಗರ sirsi ಗಾಡಿ ನೋಡಿ ಅಲ್ಲಿ ಬರ್ತಾರೆ ಗಾಡಿ. ಹ್ಞೂ ಅಲ್ಲೇ ಪ ಇಳಿಸಿದಾರೆ, bus ಸ್ಟ್ಯಾಂಡ್ ಒಳಗೆ ಎಂಟ್ರಿ ಆಗ್ತಲ್ಲ ಗಾಡಿ, ಹೊರಗಡೆ ಇಳಿಸ್ತಿದ್ದಾರೆ, ಅಲ್ಲೇ ಮೂವ್ ಆಗ್ತದೆ ಗಾಡಿ. ಸಾಗರ sirsi ಗಾಡಿ ಅಲ್ಲಿ ಹೋಗ್ತಾರೆ ಗಾಡಿ. ಸಾಗರ sirsi ಬಸ್ ಸ್ಟ್ಯಾಂಡ್ ಒಳಗೆ ಬ ಎಂಟ್ರಿ ಆಗ್ತಲ್ಲ ನೋಡಿ ಗಾಡಿ, ಆ ಹೊರಗಿಂದನೇ ಮೂವ್ ಆಗ್ತದೆ ಗಾಡಿ. ನೋಡಿ ಜನ ನೋಡಿ ಯಾವ ಥರ ಹೋಗ್ತದೆ. ಅಲ್ಲಿ sirsi ಸಿದ್ದಾಪುರ್ ಸಾಗರ sirsi ಡಿಪೋ ನೋಡಿ, ಉತ್ತರ ಕನ್ನಡ ವಿಭಾಗ sirsi ಡಿಪೋ, sirsi ಸಿದ್ದಾಪುರ್ ಸಾಗರ ಗಾಡಿ. ಜಸ್ಟ್ ಈಗ ಬಂದರೆ ಗಾಡಿ ಎಂಟು ಮೂವತ್ತೆರಡು ಟೈಮು, ಈ ಟೈಮಲ್ಲಿ ಬಂದರೆ ಗಾಡಿ sirsi ಸಿದ್ದಾಪುರ್ ಸಾಗರ. ನೋಡಿ ಇಲ್ಲಿ ಸಹ ಗೋಳ್ಮಕ್ಕಿ ಗಾಡಿ ಹೋಗ್ತದೆ, sirsi ಗೋಳ್ಮಕ್ಕಿ ಗಾಡಿ ಗ್ರಾಮಾಂತರ ಸಾರಿಗೆ ಅದು ಮೂವ್ ಆಗ್ತದೆ ನೋಡಿ ಈ ಗಾಡಿ. ಜಸ್ಟ್ ಇಲ್ಲಿ ಹೋಗ್ತಾರೆ ಗಾಡಿ. ಅದಾಗಿ ಈಗ ಬಂದಿರೋ ಗಾಡಿ ಇಲ್ಲಿ ಹಾವೇರಿ ಗಾಡಿ, sirsi ಹಾವೇರಿ ಗಾಡಿ ನೋಡಿ. ಇಡೀ ಬಸ್ ಸ್ಟ್ಯಾಂಡಲ್ಲಿ ಇದೊಂದು ಹಾವೇರಿ ಗಾಡಿ ಬಿಟ್ಟರೆ ಒಂದೇ ಒಂದು ಗಾಡಿ ಅಲ್ಲಿ ಒಳಗಡೆ ಪಾಯಿಂಟಲ್ಲಿರೋ ಗಾಡಿ ಬಂದ್ಬಿಟ್ಟು ಮೈಸೂರು ಗಾಡಿ, sirsi ಮೈಸೂರು ಗಾಡಿ. sirsi ಹೊಸ ಬಸ್ ನಿಲ್ದಾಣ ಫ್ರೆಂಡ್ಸ್, ನಾವು ನಿಮಗೆ ಮುಂದೆ ತೋರಿಸೋ ಗಾಡಿ ತೋರಿಸ್ತಾ ಇರೋದು ಬಸ್ ಸ್ಟ್ಯಾಂಡು, ಒಂದು ಗಾಡಿನೂ ಇಲ್ಲ ಫ್ರೆಂಡ್ಸ್. ಟೋಟಲು ಈ ಬಸ್ ನಿಲ್ದಾಣದಿಂದ ಒಂಬತ್ತು ಪ್ಲಾಟ್ಫಾರ್ಮ್ ಇದ್ದಾವೆ. ನಿಮಗೆ ಮುಂದೆ ತೋರಿಸ್ತಾ ಇರೋದು ಹೊಸ ಬಸ್ ನಿಲ್ದಾಣ ಇದು. ರೀಸೆಂಟ್ಲಿ ಒಂದು ಟೂ ತ್ರೀ ಮಂತ್ ಆಗಿರ್ಬೇಕು ಅನ್ಕೊಂತೀನಿ ಬಸ್ ಸ್ಟ್ಯಾಂಡ್ ಓಪನ್ ಆಗಿ. ಇನ್ನೊಂದು ಇದೆ ಸಿರ್ಸಿಯಲ್ಲಿ, ಎರಡು ಬಸ್ ಸ್ಟ್ಯಾಂಡ್ ಇರೋದು. ಇನ್ನೊಂದು ಆ ಕಡೆ ಒಂದಿದೆ, ಅದು ಹಳೆ ಬಸ್ ಸ್ಟ್ಯಾಂಡು, ಕೇಂದ್ರ ಬಸ್ ನಿಲ್ದಾಣ ಅದು. ಇದನ್ನು ಕೇಂದ್ರ ಬಸ್ ನಿಲ್ದಾಣ ಅಂತಲೇ ಬೋರ್ಡ್ ಹಾಕಿರೋದು.
ಈಗ ಅಲ್ಲಿ ಜಾಸ್ತಿ ಗಾಡಿಗಳು ಹೋಗ್ತಾ ಇಲ್ಲ, ಎಲ್ಲ ಗಾಡಿಗಳು ಇಲ್ಲಿಂದನೇ ಆಪ್ರೇಟ್ ಆಗೋದು. ಬಟ್ ಇದಕ್ಕಿಂತ ದೊಡ್ಡದಿದೆ ಬಸ್ ಸ್ಟ್ಯಾಂಡ್ ಅದು. ಈ ಟೈಮಲ್ಲಿ ಯಾವ ಗಾಡಿನೂ ಇರಲ್ಲ, ಎಂಟೂವರೆ ಒಂಬತ್ತು ಗಂಟೆ ಟೈಮಲ್ಲಿ ಆಲ್ಮೋಸ್ಟ್ ಗಾಡಿಗಳೆಲ್ಲ ಇದೇ ಬಸ್ ನಿಲ್ದಾಣನೇ ಆಪ್ರೇಟ್ ಆಗೋದು. ಇಲ್ಲಿ ನೋಡಿ, ಅಂಕಣ ಒಂದರಿಂದ ಅಂಕೋಲಾ, ಗೋಕರ್ಣ, ಕಾರವಾರ, ಮಡ್ಗಾಂವ್, ಪಣಜಿ. ಅಂಕಣ ಎರಡರಿಂದ ಹಾನಗಲ್ಲು, ಹಾವೇರಿ, ಗದಗ, ದಾವಣಗೆರೆ, ಮಂತ್ರಾಲಯ ಹೋಗುತ್ತೆ. ಅಂಕಣ ಮೂರು ಅಂಕಣ ಮೂರರಿಂದ ಸಾಗರ, ಶಿವಮೊಗ್ಗ, ಚಿಕ್ಕಮಗಳೂರು, ಮೈಸೂರು, ಬೆಂಗಳೂರು. ಅಂಕಣ ನಾಲ್ಕು ಅಂಕಣ ನಾಲ್ಕಿಂದ ಹುಬ್ಬಳ್ಳಿ, ಧಾರವಾಡ, ಗೋಕ್ ಗೋಕಾಕ್, ಕೊಲ್ಲಾಪುರ್, ಪುಣೆ. ಅಂಕಣ ಐದು ಬಂದ್ಬಿಟ್ಟು ಕುಮಟಾ, ಭಟ್ಕಳ, ಉಡುಪಿ, ಧರ್ಮಸ್ಥಳ, ಮಂಗಳೂರು. ಅಂಕಣ ಆರು ಯಲ್ಲಾಪುರ್, ಹಳಿಯಾಳ, ದಾಂಡೇಲಿ, ಖಾನಾಪುರ್, ಬೆಳಗಾವಿ. ಅಂಕಣ ಏಳು ಬಂದ್ಬಿಟ್ಟು ಕಾನಸೂರು, ಬಾಳೇಸರ, ಗೋಳಿಮಕ್ಕಿ, ಹೆಗ್ಗರಣೆ, ಸಿದ್ದಾಪುರ ಅಂದರೆ ಗ್ರಾಮಾಂತರದಲ್ಲಿ. ಅಂಕಣ ಎಂಟು ಅದು ಗ್ರಾಮಾಂತರನೇ. ಅಂಕಣ ಏಳು ಮತ್ತು ಎಂಟು ಎರಡು ಗ್ರಾಮಾಂತರ. ಒಂದರಿಂದ ಆರು ಬಂದ್ಬಿಟ್ಟು ಎಲ್ಲ ಎಕ್ಸ್ಪ್ರೆಸ್ ಗಾಡಿಗಳು ಮೂವ್ ಆಗ್ತಾವೆ ಫ್ರೆಂಡ್ಸ್. ಇವಾಗ ನಾವು sirsi ಕೇಂದ್ರ ಬಸ್ ನಿಲ್ದಾಣ ಪ್ರೆಸೆಂಟ್ ಆಗಿರೋದು ಫ್ರೆಂಡ್ಸ್. ನೋಡಿ, ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ sirsi ಗಾಡಿ, ಹುಬ್ಬಳ್ಳಿ ಮುಂಡಗೋಡು sirsi ಗಾಡಿ ನೋಡಿ. ಹುಬ್ಬಳ್ಳಿ ಮುಂಡಗೋಡು sirsi, sirsi ಡಿಪೋ ಗಾಡಿ, ಉತ್ತರ ಕನ್ನಡ ವಿಭಾಗ sirsi ಗಾಡಿ ನೋಡಿ. ಆಮೇಲೆ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ನೋಡಿ, ಭಟ್ಕಳ sirsi ಹುಬ್ಬಳ್ಳಿ ಗಾಡಿ ಹೋಗ್ತಾರೆ. ಭಟ್ಕಳ sirsi ಹುಬ್ಬಳ್ಳಿ ಗಾಡಿ ನೋಡಿ ಜಸ್ಟ್ ಬರ್ತಾರೆ. ಭಟ್ಕಳ, ಕುಮಟಾ, sirsi, ಮುಂಡಗೋಡು, ಹುಬ್ಬಳ್ಳಿ ಗಾಡಿ ಇಲ್ಲಿ ಬಂದು. ಆ ಪಕ್ಕದಲ್ಲಿರೋ ಗಾಡಿ ಘತ್ತರಗಿ ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋ ಗಾಡಿ ಬಂದಿದೆ ಗಾಡಿ ಮಂಗಳೂರು ಘತ್ತರಗಿ ಗಾಡಿ ಇದು ಇಲ್ಲಿ ಬಂದಿರೋ ಗಾಡಿ ನೋಡಿ. ಆಮೇಲೆ ಈಗ sirsi ಮೈಸೂರು ಗಾಡಿ ಹೋಗ್ತಾ ಇದೆ, ಮೂವ್ ಆಗ್ತಾದೆ. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿನೂ ಅದು sirsi ಹಾವೇರಿ ಗಾಡಿನೂ ಹೋಗ್ತಾ ಇದೆ. ಎರಡು ಗಾಡಿ ಎಟ್ ಎ ಟೈಮಲ್ಲೇ ಮೂವ್ ಆಗ್ತಾದೆ ಗಾಡಿ ನೋಡಿ. sirsi, ಬನವಾಸಿ, ಸೊರಬ, ಶಿಕಾರಿಪುರ, ಶಿವಮೊಗ್ಗ, ಮೈಸೂರು ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಪಕ್ಕದಲ್ಲಿ ಹೋಗ್ತಾರೆ, ಮೂವ್ ಆಗ್ತಾದೆ ಗಾಡಿ ಆಲ್ರೆಡಿ. ಹಾವೇರಿ sirsi ಗಾಡಿ ಅದು ಹೋಗ್ತಾ ಇರೋದು. ಅದು ಗಾಡಿ ರಿವರ್ಸ್ ಆಗಿದ್ರು. ಎಟ್ ಎ ಟೈಮಲ್ಲೇ ಗಾಡಿ ಎರಡು ಗಾಡಿನೂ ಮೂವ್ ಆಗ್ತಾರೆ ಗಾಡಿ. ಇದು sirsi ಡಿಪೋ, ಅದು ಹಾವೇರಿ ಡಿಪೋ. ಆಮೇಲೆ ಇಲ್ಲಿ ಬಂದಿದೆಯಲ್ಲ ಗಾಡಿ ಬಂದ್ಬಿಟ್ಟು, ಇದು ಬಂದ್ಬಿಟ್ಟು ಮಂಗಳೂರು ಘತ್ತರಗಿ ನೋಡಿ. ಇದು ಮಂಗಳೂರು ಘತ್ತರಗಿ ವಯ ನೋಡೋಣ ಯಾವ ಅಂತೇಳಿ. ಮಂಗಳೂರು ಮೂರನೇ ಡಿಪೋ ಫ್ರೆಂಡ್ಸ್ ಇದು. ಮಂಗಳೂರು ವಿಭಾಗ, ಮಂಗಳೂರು ಥರ್ಡ್ ಡಿಪೋ ಗಾಡಿ. ಮಂಗಳೂರು, ಉಡುಪಿ, ಕುಂದಾಪುರ, ಕುಮಟಾ, sirsi, ಮುಂಡಗೋಡು, ಹುಬ್ಬಳ್ಳಿ, ನರಗುಂದ, ನವಲಗುಂದ, ಬಾಗಲಕೋಟ್, ಆಲಮಟ್ಟಿ, ನಿಡಗುಂದಿ, ಬಸವನ ಬಾಗೇವಾಡಿ, ಹೂವಿನಹಿಪ್ಪರಗಿ, ದೇವರಹಿಪ್ಪರಗಿ, ಸಿಂದಗಿ, ಘತ್ತರಗಿ ನೋಡಿ.
ಮಂಗಳೂರು ಘತ್ತರಗಿ. ಫ್ರೆಂಡ್ಸು, ನನಗೊಂದು ಇಲ್ಲಿ ಮೈನಸ್ ಪಾಯಿಂಟ್ ಏನಂದರೆ ನನಗೆ ಅರ್ಥ ಆಗ್ತಾ ಇಲ್ಲ. ಇಂಟರ್ ಸ್ಟೇಟ್ ಅಂತ ಹಾಕಿದ್ದಾರೆ. ಮಂಗಳೂರು ಕರ್ನಾಟಕ ಇದೆ, ಘತ್ತರಗಿ ಕರ್ನಾಟಕ ಇದೆ. ಬಟ್ ಕರ್ನಾಟಕ ಬಿಟ್ಟು ಕಳಿಸಿ ಈ ಗಾಡಿ ಎಲ್ಲಾರ ಹೋಗುತ್ತಾ? ನೋಡಿ, ಬೋರ್ಡಲ್ಲಿ ಇಂಟರ್ ಸ್ಟೇಟ್ ಅಂತೇಳಿ ಎಲ್ಲ ಹಾಕಿದ್ದಾರೆ, ಸ್ಟಿಕರಿಂಗ್ ಮಾಡಿಸಿದ್ದಾರೆ. ಇದು ಮಂಗಳೂರು ಬಿಟ್ಟು ಕರ್ನಾಟಕ ಕರ್ನಾಟಕ ಬಿಟ್ಟು ಎಲ್ಲಾರ ಬೇರೆ ಕಡೆ ಏನಾರ ಹೋಗುತ್ತಂತ ನೀವೇ ನೋಡಿ ಕಮೆಂಟ್ ಮಾಡಿ. ಯಾವ್ದಾರು ಬೇರೆ ಸ್ಟೇಟಿಗೆ ಏನಾರು ಹೋಗುತ್ತಾ ಗಾಡಿ ಇದು ಅಂತ. ಎಲ್ಲೋಡು ಎಲ್ಲ ಇಲ್ಲಿ ಬರ್ದಿರೋ ಬೋರ್ಡಲ್ಲೆಲ್ಲ ಕರ್ನಾಟಕನೇ ಇರೋದು. ಕನ್ನಡ ಕರ್ನಾಟಕ ಬಿಟ್ಟು ಬೇರೆ ಕಡೆ ಎಲ್ಲೂ ಹೋಗಲ್ಲ. ಬಟ್ ಗಾಡಿ ಆದರೂ ಇಂಟರ್ ಸ್ಟೇಟ್ ಅಂತ ಹಾಕಿದ್ದಾರೆ. ಮಂಗಳೂರು ಮೂರನೇ ಡಿಪೋ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಫೈನಲ್ ಆಗಿ sirsi ಬಸ್ ಸ್ಟ್ಯಾಂಡ್ ಮತ್ತೊಂದು ಟೈಮ್ ತೋರಿಸ್ತದೆ ನಿಮ್ಗೆ. ಇವಾಗ ಎಂಟು ನಲವತ್ತೈದು ಟೈಮು, ಹತ್ತತ್ರ ಒಂಬತ್ತು ಗಂಟೆ ಮಾಡ್ತಾ ಇರೋದು ಲಾಗು. ಒಂದೇ ಒಂದು ಗಾಡಿ ಉಳಿದಿರೋದು, ಬೇರೆ ಯಾವುದಿಲ್ಲ. ನೋಡಿ, ಈ ಕಡೆ ಕಾಣಿಸ್ತಿರೋದು ಔಟು, ಆ ಕಡೆ ಇನ್ನು. ಬಟ್ ಎಲ್ಲ ಗಾಡಿನೂ ಇನ್ನಲ್ಲೇ ಹೋಗ್ತವೆ, ಇನ್ನಲ್ಲೇ ಬರ್ತವೆ. ಆಮೇಲೆ ಇಲ್ಲಿ sirsi ಬಸ್ ಸ್ಟ್ಯಾಂಡು ವೇಳಾಪಟ್ಟಿ ಒಂದು ನೋಡಿಬಿಡೋಣ ಕಡೆಯದಾಗಿ. ಯಾಕಂದರೆ ಈ ಟೈಮಲ್ಲಿ ಗಾಡಿಗಳು ಬೇರೆ ಯಾವ ಜಾಸ್ತಿ ಬರ್ತಾಯಿಲ್ಲ, ಗಂಟೆಗೊಂದು ಆ ಥರ ಬರ್ತಾಯಿದೆ. ನೋಡಿ, ಇಲ್ಲಿ ಎಲ್ಲ ವೇಳಾಪಟ್ಟಿ ಇಲ್ಲಿ ಹಾಕಿದ್ದಾರೆ. ಸಿರ್ಸಿದು ಫುಲ್ಲು ಚಿಕ್ಕದಿದೆ ತುಂಬ, ಅದನ್ನ ಸ್ವಲ್ಪ ಜೂಮ್ ಮಾಡಿದರೆ ದೊಡ್ಡದಾಗಿ ಕಾಣಿಸುತ್ತೆ ಅನ್ಕೊತೀನಿ. ನೋಡಿ, ಫಸ್ಟ್ ಗಾಡಿ ಈ ಕಡೆ Hubli Hubli every half an ಅವರಿಗೆ ಒಂದು ಗಾಡಿ ಇದೆ. ಬಟ್ ಆದರೂ ಸುಮ್ಮನೆ ಇದರಲ್ಲಿ ಮಾತ್ರ ತೋರಿಸಿದ್ದಾರೆ, ಗಾಡಿಗಳು ಮಾತ್ರ ತುಂಬ ಕಮ್ಮಿ ಇದೆ ಹುಬ್ಳಿಗೆ. ಹಾನಗಲ್ ನೋಡಿ, ಹಾನಗಲ್ ಬಂದ್ಬಿಟ್ಟು ಒನ್ ಅವರಿಗೆ ಒಂದಿದೆ ಹಾನಗಲ್ಲು. ಸಾಗರ ಸಾಗರ ಎವ್ರಿ ಹಾಫ್ ಆನ್ ಅವರ್ ಒಂದು ಗಾಡಿ ಸಾಗರ. ಅದಾಗಿ ಕಾರವಾರ ಒಂದು ಆರರಿಂದ ಏಳು ಗಾಡಿ ಇದೆ. ಉಡುಪಿ ಒಂದು ನಾಲ್ಕೈದು ಗಾಡಿ ಇದೆ. ಬಾಗಲಕೋಟೆ ನೋಡಿ, ಐದು ಗಾಡಿ, ಐದು ಆರು ಏಳು ಗಾಡಿ ಇದೆ ಬಾಗಲಕೋಟೆಗೆ. ಬೆಳಗಾವಿಗೆ ಆರು ಗಾಡಿ ಇದೆ. ಕುಮಟಾ ಮೂರು ಗಾಡಿ. ಮೈಸೂರು, ಮಡ್ಗಾಂವ್, ರಾಣೆಬೆನ್ನೂರು, ದಾವಣಗೆರೆ, ಮಣಿಪಾಲ್ ಈ ಕಡೆ. ಆಮೇಲೆ ಇಲ್ಲಿ ಮೇಲೆ ನೋಡಿ, ಮಂಗಳೂರು, ಹಾವೇರಿ, ಬೆಂಗಳೂರು, ಭಟ್ಕಳ, ಯಲ್ಲಾಪುರ್, ಸೊರಬ, ಧರ್ಮಸ್ಥಳ, ದಾಂಡೇಲಿ, ಹಿರೇಕೆರೂರು, ಸವದತ್ತಿ, ಗೋಕಾಕ್, ಮುದ್ದೇಬಿಹಾಳ್, ಗೋಕರ್ಣ ಕಾಣಿಸ್ತಿದೆ ಕಾರವಾರದ್ದು. ಆಮೇಲೆ ಈ ಕಡೆ ಲಾಸ್ಟಲ್ಲಿ ಬಂದ್ಬಿಟ್ಟು ಬನವಾಸಿ, ಚಂದ್ರಗುತ್ತಿ, ಅಂದರೆ ಮೋಸ್ಟ್ಲಿ ಗ್ರಾಮಾಂತರ ಸಾರಿಗೆ ಈ ಕಡೆ ಎಲ್ಲ ಇರೋದು. ಕಿರುವತ್ತಿ ಈ ಕಡೆ ಎಲ್ಲ, ಇವೆಲ್ಲ ಗ್ರಾಮಾಂತರ ಸಾರಿಗೆ ನೋಡಿ ಈ ಕಡೆ ಮುಂದೆ ಬರ್ತಾವೆ. ಆಲ್ಮೋಸ್ಟ್ ಲಾಂಗ್ ರೂಟ್ ಗಾಡಿಗಳೆಲ್ಲ ಇಲ್ಲಿ ಈ ಕಡೆನೇ ಇರೋದು, ವೇಗದೂತ ಗಾಡಿಗಳೆಲ್ಲ ಈ ಕಡೆ ಎಲ್ಲ ಗ್ರಾಮಾಂತರ ಸಾರಿಗೆ. ನೋಡಿ, ಫುಲ್ ಜೂಮ್ ನಾನು ತೆಗೆದ್ನಂದರೆ ಇಷ್ಟೇ ಬರುತ್ತೆ ನೋಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು sirsi ಬಸ್ ನಿಲ್ದಾಣ ವೇಳಾಪಟ್ಟಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವೀಡಿಯೋಸ್ ಅಂತ ಎಲ್ರಿಗೂ ಗುಡ್ ನೈಟ್ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.